ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಸಿಐಟಿ ಯು ಕಾರ್ಮಿಕ ಸಂಘಟನೆಯಿಂದ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಕೂಡ್ಲಿಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಭೆಯನ್ನು ಸೇರಿ ಅನೇಕ ಮುಖಂಡರು ಮಾತಾಡಿದರು. ವೀಕ್ಷಕರೇ ಬನ್ನಿ, ನಾನು ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಕಾರ್ಪೊರೇಟ್ ಗುಮ ಗುಲಾಮರಾಗಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಒಬ್ಬರಿಂದ ಒಬ್ಬರು ಬರ್ಬೇಕು, ಸ್ವಲ್ಪ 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 ಮುಂದೆ ಬಂದ್ಬಿಟ್ರೆ ಸ್ವಲ್ಪ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ಕಾರ್ಪೊರೇಟ್ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಅಗತ್ಯ ವಸ್ತುಗಳ ಬೆಲೆ ಏರಿಸುವ ಸರ್ಕಾರ, ಬಡ ಜನಗಳ ಮೇಲೆ ದೌರ್ಜನ್ಯ ಹೇರುತ್ತಿರುವ ಸರ್ಕಾರಗಳಿಗೆ, ಬಂಡವಾಳಶಾಹಿಗಳ ಪರ ಇರುವ ಸರ್ಕಾರಗಳಿಗೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಜಿಂದಾಬಾದ್ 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 ಜಿಂದಾಬಾದ್.
ಚೇದರ ಕೂಗ.
ಹೋಗೋರಿಗೆ ಎಲ್ಲ ನಿಂದ್ರೆ ಏನಾಗಲ್ಲ, ಒಂದು ಅರ್ಧ ಗಂಟೆ. ಏ ಅಲ್ಲೇ ನಿಂದ್ರ.
ಕಟ್ಟಡ ಕಾರ್ಮಿಕರು ಕೂಗ್ರಿ, ಶಕ್ತಿ ಬೇಕಲ್ಲ.
ಜಿಂದಾಬಾದ್.
ಮಾತಾಡಕ ಅವಕಾಶ, ಮಾತಾಡಕ ಒಂದು ದಾರಿ ದೀಪ. ಬುಕ್ಗಳು ಓದ್ಬೇಕು ಯಾವಾಗಲೂ. ಮಕ್ಕಳು ಕುಂತಾನು ಓದಿಸ್ಬೇಕು ನಾವು. ನಮಗೆ ಓದಕ್ ಬರಲಿದ್ರು ಕೂಡ ಮಕ್ಕಳು ಕುಂತಾನು ಓದಿಸ್ಬೇಕು. ರಾತ್ರಿ ಒಂದು ಐದು ನಿಮಿಷ ಹತ್ತು ನಿಮಿಷ ಹಿಂಗೆ ಬುಕ್ ಹಿಡ್ಕೊಂಡು ಓದಿಬಿಟ್ರೆ ಎಲ್ಲ ಆಗ್ತದೆ. ಆಮೇಲೆ ಇನ್ನೂ ಒಂದು ವಿಚಾರ, ವಿದ್ಯೆ ಇದು ಏನು ವೃದ್ಧಾಪ್ಯ ವೇತನ, ವೃದ್ಧಾಪ್ಯ ವೇತನ, ವಿಧವೆ ವೇತನ, ವೃದ್ಧಾಪ್ಯ ವೇತನ, ವಿಧವೆ ವೇತನ, ವೃದ್ಧಾಪ್ಯ ವೇತನ ನಾನ್ನೂರ ಎಪ್ಪತ್ತೆಂಟು ಜನಕ್ಕೆ ವೃದ್ಧಾಪ್ಯ ವೇತನ ಕೊಡಿಸಿದ್ವಿ. ನಾನ್ನೂರ ಎಂಬತ್ತೆಂಟು ಜನಕ್ಕೆ ಉಚಿತವಾಗಿ ಕೊಟ್ಟಿವಿ. ಉಚಿತವಾಗಿ ಜೀರಕ್ಷ ಕೂಡ ದುಡ್ಡು ತಗೊಂಡಿಲ್ಲ, ಫ್ರೀ. ವಿಧವೆ ವೇತನ, ವಿಧವೆ ವೇತನ ಹನ್ನೆರಡು ನೂರ ಎಂಬತ್ತಾರು ಜನಕ್ಕೆ ಕೊಡಿಸಿದ್ವಿ ವಿಧವೆ ವೇತನ ಕೂಡ್ಲಿಗಿ ತಾಲೂಕಿನಲ್ಲಿ ಉಚಿತವಾಗಿ, ಉಚಿತವಾಗಿ ಒಂದು ಜೀರಕ್ಸ್ ಕೂಡ ದುಡ್ಡು ತಗೊಂಡಿಲ್ಲ.
ಇಂಥವೆಲ್ಲ ನಿಮ್ಮ ಸಹಕಾರದಿಂದ, ನಿಮ್ಮ ಶಕ್ತಿ
ಮಾತುಗಳು, ಅವರ ವಿಚಾರಧಾರೆಗಳು, ಅವರ ಜೀವನ ಮೌಲ್ಯಗಳು ನೋಡಿ ನನಗೆ ಖುಷಿ ಆಯ್ತು. ನಿಮ್ಮಂತವರು ಕಾರ್ಮಿಕರ ಮುಖಂಡರಾಗಿರೋದ್ರಿಂದ ಕಾರ್ಮಿಕರಿಗೆ ನಿಜವಾದ ನ್ಯಾಯ ಸಿಗುತ್ತೆ. ಯಾಕಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಮಾಧ್ಯಮ. ಯಾಕಂದ್ರೆ ನಾವು ಮಾಧ್ಯಮ, ಪತ್ರಿಕೆ, ದೃಶ್ಯ ಮಾಧ್ಯಮ ಇವತ್ತು ಎಲ್ಲೋ ಒಂದ್ ಕಡೆ ದಾರಿ ತಪ್ಪ ನೀವು ಬೈಕಬಹುದು, ಆ ಟಿವಿ ನೋಡಿ, ಪೇಪರ್ ನೋಡಿ, ಇವ್ರೇನಪ್ಪ ಹಿಂಗ್ ಟಿವಿ ಇಂಥವು ಕೊಡ್ತಾರಂತ. ಅದು ಏನಾಗಿದೆ ಅಂದ್ರೆ ಅದ್ರ ಹಿಂದೆ ಹೋದಾಗ ಆ, ಒಂದು ಟಿವಿ ಚಾನೆಲ್ ಪ್ರಾರಂಭ ಮಾಡ್ಬೇಕಂದ್ರೆ ಸಾವಿರಾರು ಕೋಟಿ ಬಂಡವಾಳ ಬೇಕು. ಸಾವಿರಾರು ಕೋಟಿ ಬಂಡವಾಳ ಬೇಕಂದ್ರೆ ನಮ್ಮಂತ ನೇರಳೆ ದುಡಿದ್ರಾರು ಯಾರು ಒಂದು ಪತ್ರಿಕೆನ ಒಂದು ಟಿವಿ ಸಂಸ್ಥೆ ಪ್ರಾರಂಭ ಮಾಡಕ್ಕಾಗಲ್ಲ. ಮತ್ತೆ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಆ ಒಂದು ಕಪಿ ಮುಷ್ಟಿಯಲ್ಲಿ, ಯಾಕಂದ್ರೆ ನಾವ್ ಏನ್ ಪತ್ರಕರ್ತರಿದ್ರು ಕೂಡ ಆ ಆ ನಮ್ಮ ನೀತಿ ನಿಯಮಗಳನ್ನ ರೂಪಿಸೋರು ಅಲ್ಲಿ ಮೇಲೆ ಡೆಸ್ಕ್ ಅಲ್ಲಿ ಇರ್ತಕ್ಕಂಥವ್ರು, ಅಲ್ಲಿ ಸ್ಟುಡಿಯೋದಲ್ಲಿ ಇರ್ತಕ್ಕಂಥವ್ರು, ಅವರೆಲ್ಲ ಆ ದೊಡ್ಡ ದೊಡ್ಡ ಬಂಡವಾಳಶಾಹಿ ಅದಾನಿ ಅಂಬಾನಿ ಅಂತ ಹೇಳಿದ್ರಲ್ಲ, ಆ ಅಂತವ್ರ ಕೈಯಲ್ಲಿ ಇವತ್ತು ಮಾಧ್ಯಮಗಳು ಸಿಕ್ಕೊಂಡು ಒದ್ದಾಡ್ತಾ ಇದಾವೆ. ನಮ್ಮಂತ ಆ, ಒಂದಿಷ್ಟು ಗ್ರಾಮೀಣ ಭಾಗದ ಪತ್ರಕರ್ತರು ಎರಡು ನಡುವೆ ಪತ್ರಿಕೆ ಈಗ ಏನಾಗಿದೆ, ಮೊದಲೆಲ್ಲ ಪತ್ರಿಕೆ ರಂಗ ಅಂತ ಕರಿತಾ ಇದ್ರು ನಮ್ಗೆ. ಯಾಕೆ ನೀವು ತಿಳ್ಕೊಬೇಕಂತ ಹೇಳ್ತಾ ಇದೀನಿ, ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಮುಖಂಡರಿಗೆ ಕೂಡ ಪತ್ರಿಕಾ ರಂಗ ಅಂದ್ರೆ ಒಂದು ರಂಗ ಅಂದ್ರೆ ಒಂದು ಕಲೆ, ಒಂದು ಸೇವೆ ಅಂತ ಇತ್ತು ನಮ್ಗೆ. ಆ ಅದರಿಂದಲೂ ಕೆಲಸ ಮಾಡಿದ್ವಿ. ಇವಾಗ ಏನಾಗಿದೆ, ಜಗತ್ತು ಬದಲಾವಣೆ ಆದಂಗೆಲ್ಲ ಪತ್ರಿಕೋದ್ಯಮ ಆಗಿದೆ. ಪತ್ರಿಕೆ ಪ್ಲಸ್ ಉದ್ಯಮ ಅಂದ್ರೆ ಪತ್ರಿಕೋದ್ಯಮ. ಉದ್ಯಮ ಅಂದ್ರೆ ಲಾಭ. ಜನರ ಸೇವೆ ಮುಖ್ಯ ಅಲ್ಲ, ಜನರು ಹಾಳಾಗಿ ಹೋಗ್ಲಿ. ಯಾರು ನಮಗೆ ದುಡ್ಡು ಕೊಡ್ತಾರೆ, ಯಾರು ಜಾಹೀರಾತು ಕೊಡ್ತಾರೆ, ಅವ್ರ ಪರವಾಗಿ ಭಜನೆ ಮಾಡ್ತಕ್ಕಂತ ಮಾಧ್ಯಮಗಳನ್ನ ಇವತ್ತು ನೀವು ನೋಡ್ತಾ ಇದ್ರಿ. ಅದು ನಮ್ ದುರಂತ. ಯಾಕಂದ್ರೆ ಇವತ್ತು ಒಂದು ಪತ್ರಿಕೆ ಸ್ಟಾರ್ಟ್ ಮಾಡ್ಬೇಕು, ಒಂದು ಟಿವಿ ಸ್ಟಾರ್ಟ್ ಮಾಡ್ಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ನಿಜವಾಗಿ ದುಡ್ಡವರಿಗೆ ಆಗತ್ತಾ, ಬರಕಾಗತ್ತ, ಸಾವಿರ ಕೋಟಿ ಮಾಡಕ್ಕಾಗತ್ತಾ? ಆ ಅದಕ್ಕೋಸ್ಕರ ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ.
ಒಂದು ದಿನ ಹಗಲೆಲ್ಲ ಕೆಲಸ ಮಾಡ್ತೀರಿ. ಇವತ್ತು ಕಾರು ತಯಾರು ಮಾಡೋರು ನಾವೇ, ಬಿಲ್ಡಿಂಗ್ ಕಟ್ಟೋರು ನಾವೇ, ಈ ಫ್ಯಾನ್ ಗೀನ್ ಎಲ್ಲ ಮಾಡೋರು ನಾವು. ವಕೀಲರು ಹೇಳಿದ್ರಲ್ಲ, ಆದರೆ ನಮಗೆ ಮನೆಗಳಿಲ್ಲ, ಆದರೆ ನಮಗೆ ಫ್ಯಾನ್ ಇಲ್ಲ, ಆದರೆ ನಮಗೆ ಮಂಚ ಇಲ್ಲ, ಆದರೆ ನಮಗೆ ಚೇರ್ ಇಲ್ಲ. ಯಾಕಿಲ್ಲ? ಆದರೆ ನಾವು ಪಡ್ಕೊಂಡ್ ಬಂದೀವಿ ಹಂಗ. ಮೇಲೆ ಮೇಲೆ ಹೇಳೋರು ಮೇಲೆ ಹಾಕ್ಬೇಕು, ಕೊಳ್ಳಿ ಹೊಡೆಯೋರು ಕೊಳ್ಳಿ ಹೊಡಿಬೇಕು. ಅಂದ್ರೆ ನಾವು ಕೂಲಿ ಮಾಡಿಕೊಂಡೆ ತಿನ್ಬೇಕಾ? ಕಾರ್ಮಿಕರ ದಿನಾಚರಣೆ ಅಂದ್ರೆ ಏನು? ಅದರ ಅರ್ಥ ಏನು? ನಾವು ದಿನ ಕೂಲಿ ಮಾಡಿ ಬದುಕ್ಬೇಕಾ? ಹಾ, ನಾವೊಂದು ವಾರ ಒಂದು ವಾರ ಕುಂತ್ಕೊಂತ ಪರಿಸ್ಥಿತಿ ಅದೀವ. ಇವತ್ತು ಮಾಡ್ಬೇಕು, ಇವತ್ತು ಜೀವನ ಮಾಡ್ಬೇಕು. ನಾವು ಕಾರ್ಮಿಕರು ಇವತ್ತು ಕೂಲಿ ಮಾಡ್ಬೇಕು, ಅದ್ರಾಗ ಒಂದು ಪ್ಯಾಕೆಟ್ ಕುಡಿಬೇಕು, ಸರಿಯಾಗಿ ಒಂದು ಮನೆಗೆ ರೊಕ್ಕ ಕೊಡ್ಬೇಕು ಸ್ವಲ್ಪ, ಅದು ಮಾಡ್ಬೇಕು. ಒಂದು ಬ್ರಾಂಡ್ ಶಾಪ್ ಲೈಸೆನ್ಸ್ ತಗೊಂಡ್ರೆ ನೂರಾರು ಬ್ರಾಂಡ್ ಶಾಪ್ ಹುಟ್ಟಿಕೊಂತವೆ ಊರಾಗ, ಹಳ್ಳಿಗಳಾಗ. ಕೋಟ್ಯಾಧಿಪತಿಗಳಾಗ್ಯಾರ ಇವತ್ತು. ಬೆಂಚ್ ಕಾರ್ನಾಗ ಅಡ್ಡಾಡ್ತಾರೆ, ಎಂಬತ್ತು ಲಕ್ಷ ಒಂದು ಕೋಟಿ ಕಾರು. ಆ ಟೈರ್ ಬರಕತ್ತಿಲ್ಲ ನಾವು ಒಂದು ಟೈರು.
ಟೈರ್ ನೋಡಿರ ಟೈರು, ಆ ಟೈರು ಅದ್ರ ಮೇಲೆ ನಟ್ಟು ಬರಕೊತ್ತಿಲ್ಲ ನಾವು ಒಂದು ನಟ್ಟು. ಯಾಕೆ ಹಿಂಗಾಗಿ ನಾವು? ಕಾರಣ ಏನು? ಇವತ್ತು ಕರೆಂಟ್ ತೆಗೆದಾರ, ಇವತ್ತು ಕರೆಂಟ್ ತೆಗೆದಾರ, ಇವತ್ತು ಕರೆಂಟ್ ತೆಗೆದು ಓಟ ಓಟ.
ಇಲ್ಲ.
ಆದರೆ ಕಟ್ಟಡ ಕಾರ್ಮಿಕರಿಗೆ ಭಯ, ಕಟ್ಟಡ ಕಾರ್ಮಿಕರ ಬಗ್ಗೆ ಭಯ ಐತೆ ಅವರಿಗೆ.
ಹಾ, ಅವ್ರಿಗೆ ಭಯ ಐತೆ ಗೆಬೆರಿಗೆ.
ಯಾರಿಗೆ? ಕೇಬರಿಗೆ.
ಹಾ.
ಇವತ್ತು ನಮ್ಮನ್ನು ಆಳ್ತಕ್ಕಂಥವ್ರ ಶಕ್ತಿ ಏನು? ನಮ್ಮನ್ನು ಆಳ್ತಾರಲ್ಲ, ನಮ್ಮ ಕಟ್ಟಡ ಕಾರ್ಮಿಕರ ಶಕ್ತಿ ಏನು, ನಮ್ಮ ಧೈರ್ಯ ಏನು, ನಮ್ಮ ಕೆಪಾಸಿಟಿ ಏನು, ಅದನ್ನ ತೋರಿಸಬೇಕಾಗಿದೆ. ಇವತ್ತು ಕಟ್ಟಡ ಕಾರ್ಮಿಕರ ಜಯಂತಿ ಸರ್ಕಾರ ಘೋಷಣೆ ಆಗಿದೆ. ಒಂದು ಇಲಾಖೆಯಲ್ಲಿ ಕಟ್ಟಡ ಕಾರ್ಮಿಕರ ಜಯಂತಿ ಆಚರಣೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ನಾವು ವಿದ್ಯಾವಂತರಲ್ಲ, ನಾವು ದಡ್ರು, ನಾವು ದಿನ ಕೂಲಿ ಮಾಡೋರು. ಲೇ ಬರ್ಲಿ ಇಲ್ಲಿ, ಈ ಎನ್ ಡಿ ಎ ಓವರ ಲೆಕ್ಕಲೆ, ಲೇ ಬರ್ಲಿ ಇಲ್ಲಿ, ಸಿಮೆಂಟ್ ಮಾಡಲಿ ಇದೆಲ್ಲ, ಲೇ ಬಾರ ಇಲ್ಲಿ, ಎಷ್ಟು ಹೆಂಗೆ ಯೂನಿಟ್ ಮಾಡ್ತೀವಿ ಅಂತ ಕೊಟ್ಟು ಬಿಡ್ತಾರೆ. ಆದ್ರೆ ನಮ್ಗೆ ವಿದ್ಯಾವಂತರಲ್ಲ ಅಂತ ನೀವು ಆಟ ಆಡಿಸ್ತಾ ಇದ್ದೀರಾ? ಆ ನಮ್ಮ ವಿದ್ಯಾವಂತರಲ್ಲ ಅಂತ ನಮ್ಮನ್ನು ಬೂಟಿಲಿ ಓದಿದ್ದೀರಾ? ಎಲ್ಲಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ? ಆ
ಕಟ್ಟಡ ಕಾರ್ಮಿಕರಿಗೆ.
ಬಡವರಿಗೆ ಈ ರೀತಿ ಆಟ ಆಡಿಸ್ತಿದ್ದೀರಲ್ಲ ಯಾಕೆ? ಅದೇ ಒಬ್ಬ ಶಾಸಕ ಬಂದ್ರೆ, ಒಬ್ಬ ಸಚಿವ ಬಂದ್ರೆ, ಆ ಕೋಟ್ಯಾಧೀಶ್ವರ ಬಂದ್ರೆ
ಹಾ, ನಮಸ್ಕಾರ ಸರ್, ನಮಸ್ಕಾರ ಸರ್.
ನಿಮಗೆಲ್ಲ ನಾನು ಸೇರ್.